ತಾಲೂಕಿನ ಕೆರೆಹಾಡಿಯಲ್ಲಿ ಬುಡಕಟ್ಟು ಕೃಷಿಕರ ಸಂಘ ಮತ್ತು ಆದಿವಾಸಿ ಮಹಿಳಾ ಸಂಘದ ಮಾಸಿಕ ಸಭೆ ವೀರನ ಹೊಸಹಳ್ಳಿ ಹಾಡಿಯ ಯಜಮಾನ ಪುಟ್ಟಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಹಾಡಿಗಳ ಮಟ್ಟದಲ್ಲಿ ಸಂಘ, ಮಹಿಳಾ ಸಂಘಗಳ ಘಟಕಗಳನ್ನು ಸ್ಥಾಪಿಸಲು ತೀರ್ಮಾನ ಕೈಗೊಂಡು ಪ್ರತಿ ಮೂರು ತಿಂಗಳಿಗೊಮ್ಮೆ ಆಯಾ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹಾಡಿ ಯಜಮಾನರು, ಗಿಡಮೂಲಿಕೆ ತಜ್ಞರು, ಕಲಾಕಾರರು, ವಿದ್ಯಾರ್ಥಿ ಮುಖಂಡರು ಇವರುಗಳನ್ನು ಆಹ್ವಾನಿಸಿ ಸಂಘಗಳ ಸಭೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಕೊಳವಿಗೆ ಜಯಪ್ಪ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಮುಂದುವರೆದು ಹೇಳುತ್ತಾ, ಅಕ್ಟೋಬರ್ ಎರಡರಿಂದ ನವೆಂಬರ್ ಹದಿನೈದು ಬಿರ್ಸಾ ಮುಂಡಾ ಜಯಂತಿವರೆಗೆ ಅರಣ್ಯ ಹಕ್ಕುಗಳಿಗೆ ಆಗ್ರಹಿಸಿ ಅವರವರ ಜಮ್ಮ ಕಾಡಿನಲ್ಲಿ ಹಾಡಿ ಅರಣ್ಯ ಹಕ್ಕು ಸಮಿತಿಗಳ ಮುಂದಾಳತ್ವದಲ್ಲಿ ಧರಣಿ ಕುಳಿತು ಕೊಳವಿಗೆ ಹಾಡಿ ಚಾಮಳ್ಳಿ ಕಾಡು, ಬಿಲ್ಲನ ಹೊಸಹಳ್ಳಿ ಚೌಡಮ್ಮ ಕಾಡು, ವೀರನ ಹೊಸಹಳ್ಳಿ ಮಂಟಳ್ಳಿ ಕಾಡು ಪ್ರವೇಶಿಸಿ ಶ್ರದ್ಧಾ ಕೇಂದ್ರಗಳಲ್ಲಿ ಪೂಜೆ ಸಲ್ಲಿಸಿ ಧರಣಿ ಕುಳಿತು ಅರಣ್ಯ ಹಕ್ಕುಗಳಿಗೆ ಆಗ್ರಹಿಸಲಾಗುವುದು ಎಂದಿದ್ದಾರೆ. ಅರಣ್ಯ ಹಕ್ಕಿಗೆ ಅರ್ಜಿ ಸಲ್ಲಿಸಿ ದಶಕ ಕಳೆದಿದೆ. ಕಾನೂನು ಬಾಹಿರ ಕಾರಣ ನೀಡಿ ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶಿಸಿದರೂ ಪುನಃ ಅರ್ಜಿಗಳನ್ನು ತಿರಸ್ಕರಿಸಲಾಗಿದೆ. ಇದರಿಂದ ಹುಣಸೂರಿನ ಆದಿವಾಸಿಗಳಿಗೆ ಬಹುದೊಡ್ಡ ಅನ್ಯಾಯವಾಗಿದೆ. ಹೈಕೋರ್ಟಿನ ಆದೇಶ ಕೂಡ ಜಾರಿ ಮಾಡದೆ ಮೂರ್ ಸಾವಿರದ ನಾಲ್ಕುನೂರ ಹದಿನೆಂಟು ಆದಿವಾಸಿ ಕುಟುಂಬಗಳಿಗೆ ಪುನರ್ವಸತಿ ನೀಡಿಲ್ಲ. ಆದ ಕಾರಣ ಕಾಡಲ್ಲಿಯೇ ಧರಣಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದಿದ್ದಾರೆ. ಅಲ್ಲದೆ ಆದಿವಾಸಿಗಳ ಅನುಭವದಲ್ಲಿ ಇರುವಂತಹ ಕೆಲವು ಹಾಡಿಗಳ ಕಂದಾಯ ಭೂಮಿಗೆ ಮನವಿ ಮಾಡಿದ್ದರೂ ಹಕ್ಕುಪತ್ರ ನೀಡಿಲ್ಲ. ಆದಿವಾಸಿಗಳ ಅನುಭವದಲ್ಲಿ ಇರುವ ಭೂಮಿಗೆ ಬೇರೆಯವರ ಹಕ್ಕುಪತ್ರ ಹೊಂದಿದ್ದಾರೆ. ಇವ್ ಇದನ್ನ ರದ್ದುಪಡಿಸಬೇಕು. ಹಕ್ಕುಪತ್ರ ಇರುವ ಆದಿವಾಸಿ ಭೂಮಿಯಲ್ಲಿ ಬೇರೆಯವರು ಕುಳಿತಿದ್ದಾರೆ. ಇವರನ್ನ ತೆರವುಗೊಳಿಸಿ ಆದಿವಾಸಿಗಳಿಗೆ ಸ್ವಾಧೀನ ಕೊಡಬೇಕು. ಇಂತಹ ಪ್ರಕರಣಗಳನ್ನ ಸರಿಪಡಿಸಿ ಆದಿವಾಸಿಗಳಿಗೆ ಹಕ್ಕುಪತ್ರ ನೀಡಲು, ಸ್ವಾಧೀನ ಹೊಂದಲು ನೆರವಾಗಬೇಕು ಎಂದು ಆಗ್ರಹಿಸಲಾಗುವುದು ಎಂದಿದ್ದಾರೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ತಾಲೂಕಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿ ಮೂಲಕ ಕಂದಾಯ ಇಲಾಖೆಗೆ ಉಪವಿಭಾಗದ ಅರಣ್ಯ ಹಕ್ಕು ಸಮಿತಿಗೆ ಹಾಡಿಗಳಿಂದ ಮನವಿ ಸಲ್ಲಿಸಲಾಗುವುದು ಎಂದಿದ್ದಾರೆ. ಸಭೆಯಲ್ಲಿ ಅಧ್ಯಕ್ಷ ಜಯಪ್ಪ, ಆದಿವಾಸಿ ಮುಖಂಡರಾದ ಹರ್ಷ, ವಿಠಲ್ ಅಣ್ಣಯ್ಯ, ಕೆಂಪಮ್ಮ, ಸೀತೆ, ಡೀಡ್ ಶ್ರೀಕಾಂತ್, ಪ್ರಕಾಶ್, ಮಾನವ ಮಂದಿರ್, ಶ್ರೀಕಂಠ ಹಾಗೂ ಹಾಡಿ ಮುಂದಾಳುಗಳು ಪಾಲ್ಗೊಂಡಿದ್ದರು. ವರದಿ ಶ್ರೀಕಾಂತ್ ಹುಣಸೂರ್.